ಶಾಹಿಲ್ ಮಂಝಿಲ್ ಸಂಚಿಕೆ ನಾಲ್ಕು ಮುಂದುವರಿದ ಭಾಗ. ಶಾಹಿಲ್ ಕಲಿಯುವ ವಿದ್ಯಾಸಂಸ್ಥೆಗೆ ತನ್ನ ತಾತನೊಂದಿಗೆ ಆಗಮಿಸಿದ್ದ ಆ ಬಾಲಕ ಆದಿಲ್ ಅಲ್ಲಿನ ವಾತಾವರಣವನ್ನು ಕಂಡು ಭಯಭೀತನಾದ. ಆಗಲೇ ತಾತನ ಕೈ ಹಿಡಿದೆಳೆದು ಜೋರಾಗಿ ಕಿರುಚಾಡುತ್ತಾ ಹೇಳಿದ, ಬನ್ನಿ ತಾತ, ನಾವು ವಾಪಸ್ಸು ಮನೆಗೆ ಹೋಗೋಣ. ಈ ಸ್ಥಳವನ್ನು ನೋಡುತ್ತಿದ್ದರೆ ನನಗೆ ತುಂಬಾ ಭಯವಾಗುತ್ತಿದೆ. ತಾತ ತಾನು ಒಬ್ಬನೇ ಇಲ್ಲಿ ಖಂಡಿತ ಇರುವುದಿಲ್ಲ. ಆದಿಲ್, ನೀನು ಅಳುವುದನ್ನು ಸ್ವಲ್ಪ ನಿಲ್ಲಿಸುತ್ತೀಯಾ? ನಿನ್ನನ್ನು ನೋಡಿ ಮಕ್ಕಳೆಲ್ಲ ಹೇಗೆ ತಮಾಷೆ ಮಾಡಿ ನಗುತ್ತಾ ಇದ್ದಾರೆ ನೋಡು. ಅವರು ಕೂಡ ನಿನ್ನಂತೆ ಈ ಸಂಸ್ಥೆಗೆ ಕಲಿಯಲು ಬಂದವರು ತಾನೇ? ಅವರೆಲ್ಲ ಎಷ್ಟು ಉತ್ಸಾಹದಿಂದ ಇದ್ದಾರೆ, ಕಣ್ಣು ತೆರೆದು ಅವರನ್ನೊಮ್ಮೆ ನೋಡೋ. ನೀನು ಮನೆಯಿಂದ ನನ್ನೊಡನೆ ಹೊರಡುವಾಗ ನಗುನಗುತ್ತಾ ಖುಷಿಯಿಂದ ಹೊರಟೆ. ಇಲ್ಲಿಗೆ ಬಂದೊಡನೆ ವಾಪಸ್ಸು ಮನೆಗೆ ಹೋಗೋಣ ಅಂತಿದ್ದೀಯಾ? ಯಾಕೆ ಇಷ್ಟೊಂದು ಭಯಪಡ್ತೀಯಾ? ಇನ್ನು ಮುಂದೆ ಆ ಮಕ್ಕಳೆಲ್ಲ ನಿನ್ನ ಜೊತೆಯಲ್ಲೇ ಇರುತ್ತಾರಲ್ಲ. ಬೇಡ ತಾತ, ನೀವು ನನ್ನನ್ನು ಬಲವಂತ ಮಾಡಬೇಡಿ. ನನಗೆ ಈ ಸಂಸ್ಥೆಯಲ್ಲಿ ಕಲಿಯೋಕೆ ಇಷ್ಟವಿಲ್ಲ. ನಾನು ನಿಮ್ಮೂರಿನ ನಮ್ಮೂರಿನ ಶಾಲೆಯಲ್ಲೇ ಕಲಿಯುತ್ತೇನೆ ಎಂದು ಕೂಗಿ ಹೇಳುತ್ತಾ ತಾತನ ಕೈಯಿಂದ ತಪ್ಪಿಸಿ ಮತ್ತೆ ಆಟೋದಲ್ಲಿ ಹೋಗಿ ಕುಳಿತ. ಆದಿಲ್ನ ಆ ಒದ್ದಾಟ ಕಂಡು ಅಲ್ಲಿದ್ದ ಮಕ್ಕಳೆಲ್ಲ ಜೋರಾಗಿ ತಮಾಷೆ ಮಾಡುತ್ತಾ ನಗಲಾರಂಭಿಸಿದರು. ಶಾಹಿಲ್ ಅವರಲ್ಲಿ ಹೇಳಿದ, ಲೋ ಯಾಕ್ರೋ ಅವನನ್ನು ನೋಡಿ ಹಲ್ಲು ಬಿಟ್ಟುಕೊಂಡು ನಗ್ತಾ ಇದ್ದೀರಾ? ನೀವು ಕೂಡ ಮೊದಲ ಬಾರಿ ಇಲ್ಲಿಗೆ ಕಲಿಯಲು ಬಂದಾಗ ಹೀಗೆ ಅತ್ತದ್ದು ನೆನಪಿದೆಯಾ? ಪಾಪ ಆ ಹುಡುಗ ನಮ್ಮ ಸಂಸ್ಥೆಗೆ ವಿದ್ಯೆ ಕಲಿಯಲು ಬಂದಿರಬೇಕು. ನಮ್ಮನ್ನು ನಮ್ಮ ವಿದ್ಯಾಸಂಸ್ಥೆಯನ್ನು ನೋಡಿ ಹೆದರಿಕೊಂಡಿದ್ದಾನೆ ಅನಿಸುತ್ತಿದೆ. ಬನ್ರೋ, ಅವನನ್ನು ಸಮಾಧಾನ ಮಾಡಿ ನಾವೇ ಗುರುಗಳ ಹತ್ತಿರ ಕರೆದುಕೊಂಡು ಹೋಗೋಣ. ತಾತನಿಗೆ ಆದಿಲ್ ಬಿಕ್ಕಿ ಬಿಕ್ಕಿ ಅಳುವುದನ್ನು ಕಂಡು ಅವರ ಕರುಳು ಚುರ್ರೆನಿಸಿತು. ಅವನ ಆ ಗೋಳಾಟ ಕಂಡು ಆಟೋ ಡ್ರೈವರಲ್ಲಿ ವಾಪಸ್ಸು ಮನೆಗೆ ಹೋಗಲು ಹೇಳಿದರು. ಅಷ್ಟರಲ್ಲೇ ಶಾಹಿಲ್ ಆಟೋದ ಹತ್ತಿರ ಬಂದು ತಾತನಿಗೆ ಸಲಾಂ ಹಾಕಿ ಹೇಳಿದ, ತಾತ, ಈ ಹುಡುಗ ಯಾರು? ಯಾಕೆ ಇವನನ್ನು ವಾಪಸ್ಸು ಮನೆಗೆ ಕರೆದುಕೊಂಡು ಹೋಗ್ತಾ ಇದ್ದೀರಾ? ಮಗ, ಇವನು ನನ್ನ ಮೊಮ್ಮಗ ಆದಿಲ್ ಅಂತ. ನಾನು ಇವನನ್ನು ಈ ಸಂಸ್ಥೆಗೆ ದಾಖಲು ಮಾಡಲು ಬಂದೆ. ಇವನು ಈ ಸಂಸ್ಥೆಯನ್ನು ನೋಡಿ ಹೆದರಿ ಮನೆಗೆ ವಾಪಸ್ಸು ಹೋಗೋಣ ಅಂತಿದ್ದಾನೆ. ಶಾಹಿಲ್ ಹೇಳಿದ, ಆದಿಲ್, ಇಲ್ನೋಡೋ, ನೀನೇನು ಹೆದರಬೇಡ, ನಿನ್ನ ಜೊತೆಯಲ್ಲಿ ನಾವಿದ್ದೇವೆ. ನೋಡು, ನಮಗೆಲ್ಲ ಮೊದಮೊದಲು ಇಲ್ಲಿಗೆ ಬಂದಾಗ ಏಕಾಂಗಿ ಬಂದುಬಿಟ್ಟು ಅನಿಸುತ್ತದೆ. ಈಗ ಇಲ್ಲಿರಲು ಎಷ್ಟೊಂದು ಖುಷಿಯಾಗುತ್ತಿದೆ ಗೊತ್ತಾ? ಮನೆಗೆ ಹೋಗುವುದೇ ಬೇಡ ಅಂತ ಅನಿಸುತ್ತಿದೆ. ನಿನ್ನ ತಾತನ ಮುಖವನ್ನೊಮ್ಮೆ ಸರಿಯಾಗಿ ನೋಡು. ಪಾಪ ನಿನ್ನ ಮೇಲೆ ಪ್ರೀತಿಯಿಂದ ತಾನೇ ಅಷ್ಟು ದೂರದಿಂದ ಇಲ್ಲಿಗೆ ಕರೆದುಕೊಂಡು ಬಂದದ್ದು. ನೀನು ಓದಿ ದೊಡ್ಡ ವಿದ್ಯಾವಂತನಾಗಬೇಕೆಂದು ಅವರಿಗೂ ಆಸೆ ಇರಲ್ವಾ? ಪಾಪ ಆ ಮುದಿವಯಸ್ಸಿನ ಮನಸ್ಸಿಗೆ ಹೀಗೆಲ್ಲ ಹಠ ಮಾಡಿ ಯಾಕೆ ನೋಯಿಸ್ತೀಯಾ? ಬೇಡ, ನಾನು ಬರಲ್ಲ. ನಾನು ಇಲ್ಲಿ ಇದ್ದರೆ ತಾತ ಒಂಟಿಯಾಗ್ತಾರೆ. ಮನೆಯಲ್ಲಿ ಕೂಡ ನೋಡೋರು ಯಾರೂ ಇಲ್ಲ. ತಾತ ಒಬ್ಬನನ್ನು ಬಿಟ್ಟು ನಾನು ಇಲ್ಲಿ ಹೇಗಿರಲಿ? ಅವರು ಮನೆಯಲ್ಲಿ ಒಂಟಿಯಾಗಿರುವುದು ನನ್ನಿಂದ ನೋಡೋಕೆ ಆಗುವುದಿಲ್ಲ. ತಾತ ಬದುಕಿರುವವರೆಗೆ ನಾನು ಅವರ ಜೊತೆಯಲ್ಲೇ ಇರುತ್ತೇನೆ. ಮಗ, ಯಾಕೆ ಇಷ್ಟೊಂದು ಹಠ ಮಾಡ್ತೀಯಾ? ನನ್ನ ಬಗ್ಗೆ ನೀನೇನು ತಲೆಕೆಡಿಸಬೇಡ. ಇಂದು ನಾಳೆನೋ ಅಳಿದು ಹೋಗುವ ಈ ಮುದಿಜೀವಕ್ಕೆ ಎಷ್ಟು ದಿನ ಅಂತ ಕಾವಲಾಗಿರುತ್ತೀಯಾ? ನನಗೆ ನಿನ್ನ ಜೀವನ ಮುಖ್ಯ ಕಣೋ. ನಾನು ಹೇಗೋ ಮನೆಯಲ್ಲಿ ಇದ್ದದನ್ನು ತಿಂದು ಒಂದು ಮೂಲೆಯಲ್ಲಿ ಬಿದ್ದಿರುತ್ತೇನೆ.
ನೀನು ಚೆನ್ನಾಗಿರಬೇಕೆಂದು ತಾನೇ ಇಲ್ಲಿಗೆ ಕರೆದುಕೊಂಡು ಬಂದದ್ದು. ನೀನು ಈ ಮಕ್ಕಳೊಡನೆ ಕಲಿತು ನಿನ್ನ ಮುಂದಿನ ಭವಿಷ್ಯವನ್ನು ಉಜ್ವಲವಾಗಿಸು. ನೀನೇನು ಇಲ್ಲಿ ನನ್ನ ಬಗ್ಗೆ ವ್ಯಥೆ ಪಡುತ್ತಾ ಆರೋಗ್ಯ ಹಾಳು ಮಾಡಬೇಡ. ಸಮಯ ಸಿಕ್ಕರೆ ನಿನ್ನನ್ನು ನೋಡಲು ಆವಾಗವಾಗ ಇಲ್ಲಿಗೆ ಬರುತ್ತಾ ಇರುತ್ತೇನೆ. ಶಾಹಿಲ್ ಹೇಳಿದ. ಆದಿಲ್, ನಿನ್ನ ತಾತ ಆಡಿದ ಮಾತು ಕೇಳಿದ್ದೀಯಾ? ಅವರ ಮನಸ್ಸಿನ ಭಾವನೆಯನ್ನು ಸ್ವಲ್ಪ ಅರ್ಥ ಮಾಡಿಕೊ. ನಿನಗೆ ತಾತನನ್ನು ನೋಡೋಕೆ ಮನಸ್ಸಾದರೆ ನಾನೇ ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ. ಶಾಹಿಲ್ ಆಡಿದ ಮಾತು ಕೇಳಿ ಆದಿಲ್ನ ಪುಟ್ಟ ಮನಸ್ಸಲ್ಲಿ ಈ ಸಂಸ್ಥೆಯಲ್ಲಿ ನಿಂತು ಕಲಿಯುವ ಆಸೆ ಚಿಗುರಿತು. ಅವನು ಮನಸ್ಸು ಬಿಚ್ಚಿ ಹೇಳಿದ, ಸರಿ ಕಣೋ, ನೀನು ಹೇಳಿದಂತೆ ನಾನು ಇಲ್ಲಿ ಕಲಿಯಲು ಸಿದ್ಧ. ಆದಿಲ್ ಆಡಿದ ಮಾತು ಕೇಳಿ ಅವನ ತಾತನಿಗೆ ಒಂದಡಿಯಲ್ಲಿ ಮನಸ್ಸೊಳಗೆ ಬೇಸರವಾದರೂ ಅವನು ಇಲ್ಲಿರಲು ಒಪ್ಪಿಕೊಂಡಿದ್ದಕ್ಕೆ ಇನ್ನೊಂದಡಿಯಲ್ಲಿ ತುಂಬಾ ಖುಷಿಯೆನಿಸಿತು. ಶಾಹಿಲ್ ಆದಿಲ್ನ ಕೈಹಿಡಿದುಕೊಂಡು ನೇರವಾಗಿ ಮುಖ್ಯ ಗುರುಗಳಿರುವ ಆಫೀಸ್ ಕೋಣೆಗೆ ಕರೆದುಕೊಂಡು ಹೋದ. ಜೊತೆಯಲ್ಲಿ ತಾತನೂ ಹೋದರು. ತಾತ ಮೊದಲು ಗುರುಗಳಿಗೆ ಸಲಾಂ ಹೇಳುತ್ತಾ ಆದಿಲ್ನ ಎಲ್ಲಾ ದಾಖಲೆಗಳನ್ನು ಅವರ ಕೈಯಲ್ಲಿ ಕೊಟ್ಟರು. ಆದಿಲ್ನ ದಾಖಲೆಗಳನ್ನೆಲ್ಲ ಸೂಕ್ಷ್ಮವಾಗಿ ಪರಿಶೀಲಿಸಿದ ಗುರುಗಳು ಅವನ ಒಂದು ದಾಖಲೆಯನ್ನು ನೋಡಿ ಆದಿಲ್ನ ಮುಖವನ್ನೇ ದಿಟ್ಟಿಸಿ ನೋಡುತ್ತಾ ನಿಂತರು. ಅವನನ್ನು ಹತ್ತಿರ ಕರೆದುಕೊಂಡು ಒಂದು ನಿಮಿಷ ಅದೇನೋ ಮಂತ್ರಿಸಿ ತಲೆಗೆ ಊದಿದರು. ನಂತರ ಆ ಸಂಸ್ಥೆಯ ಜವಾನರನ್ನು ಕರೆದು ಆದಿಲ್ ತಂಗುವ ಕೋಣೆಗೆ ಕರೆದುಕೊಂಡು ಹೋಗಲು ಹೇಳಿದರು. ಆದಿಲ್ ತಾತನ ಆಶೀರ್ವಾದ ಪಡೆದು ಜವಾನನ ಜೊತೆಯಲ್ಲಿ ಕೋಣೆಗೆ ನಡೆದ. ಗುರುಗಳು ಶಾಹಿಲ್ನಲ್ಲಿ ಹೇಳಿದರು, ಶಾಹಿಲ್, ನಿನಗೆ ಸ್ವಲ್ಪ ಕೆಲಸವಿದೆ. ಆ ಟೇಬಲ್ ಮೇಲೆ ಇದ್ದ ಪುಸ್ತಕಗಳನ್ನೆಲ್ಲ ಕಪಾಟಿನೊಳಗೆ ಅಚ್ಚುಕಟ್ಟಾಗಿ ಜೋಡಿಸಿಡು ಎಂದರು. ಶಾಹಿಲ್ ಆಯಿತು ಗುರುಗಳೇ ಎನ್ನುತ್ತಾ ಪುಸ್ತಕಗಳನ್ನು ಒಂದೊಂದಾಗಿ ಕಪಾಟಿನೊಳಗಡೆ ಜೋಡಿಸಿ ಇಡಲು ಶುರು ಮಾಡಿದ. ಗುರುಗಳು ತಾತನಲ್ಲಿ ಆದಿಲ್ನ ವಿಷಯವನ್ನು ಕೇಳಿದರು. ಅಣ್ಣ, ನಿಮ್ಮ ಮೊಮ್ಮಗನನ್ನು ಇಲ್ಲಿ ಯಾಕೆ ಸೇರಿಸಲು ಮನಸ್ಸಾಯಿತು? ಇಲ್ಲಿ ಅನಾಥ ಮಕ್ಕಳಿಗೆ ಮಾತ್ರ ಕಲಿಯಲು ಅವಕಾಶ. ಅವನಿಗೆ ಹೆತ್ತವರು ಯಾರೂ ಇಲ್ವಾ? ಅವನ ದಾಖಲೆ ನೋಡುತ್ತಿದ್ದರೆ ಜನುಮ ಕೊಟ್ಟ ತಂದೆಯಿದ್ದಾನೆ ಎಂದು ಎನಿಸುತ್ತಿದೆ. ಅವನ ಎಲ್ಲಾ ವಿಷಯವನ್ನು ಮುಚ್ಚುಮರೆಯಿಲ್ಲದೆ ನನ್ನಲ್ಲಿ ಹೇಳಿ. ನೀವು ಅವನ ಸತ್ಯ ಸಂಗತಿ ಹೇಳಿದರೆ ನನಗೂ ಅವನ ಹಿಂದಿನ ವಿಷಯ ತಿಳಿದಂತಾಗುತ್ತದೆ. ಆದಿಲ್ನ ಜೀವನದ ಹಿಂದಿನ ಕಥೆಯನ್ನು ತಾತ ಗುರುಗಳೊಡನೆ ಹೇಳಲು ಮುಂದಾದರು. ಗುರುಗಳೇ, ನೀವು ಹೇಳಿದಂತೆ ನನ್ನ ಮೊಮ್ಮಗನಿಗೆ ಜನುಮ ಕೊಟ್ಟವನು ಇನ್ನೂ ಬದುಕಿ ಉಳಿದಿದ್ದಾನೆ. ಅದೇನಾಯಿತೆಂದರೆ, ಅಂದೊಂದು ದಿನ. ತಾತ ಗುರುಗಳೊಡನೆ ಹೇಳುವ ಆದಿಲ್ನ ಹಿಂದಿನ ರಹಸ್ಯದ ಕಥೆ ಏನು? ಆದಿಲ್ನ ಕಥೆ ಶಾಹಿಲ್ನ ಕಿವಿಗೆ ಬಿದ್ದಾಗ ಅವನ ಪ್ರತಿಕ್ರಿಯೆ ಏನಾಗಿರಬಹುದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.